ಮಾತಾಡಿ ಸರ್, ಪರವಾಗಿಲ್ಲ, ಕುತ್ಕೊಂಡ್ರೆ ಕೇಳಿಸಲ್ಲ.
ಸ್ವಲ್ಪ ಹಿಂದೆ ಬಂದು ಹಿಂದೆ ಮಾಡಿ, ಹಿಂದೆ ಬಂದು ನನಗೆ ಆಗಲ್ಲ. ಹಿಂದೆ ಬಂದು.
ಈಗ ನಮ್ಮ ಲಯನ್ ದೇವರಾಜ್ ಸರ್ ಅವರು ಎರಡು ಹಿತನುಡಿಗಳು ರೈತರ ಬಗ್ಗೆ, ಕಲಾವಿದರ ಬಗ್ಗೆ, ಶಿಕ್ಷಕರ ಬಗ್ಗೆ ಎರಡು ಮಾತಾಡಬೇಕು ಅಂತ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ನನ್ನ ಹೆಸರು ದೇವರಾಜು ಅಂತೇಳಿ, ಲಯನ್ ದೇವರಾಜ್ ಅಂತ. ಬೆಂಗಳೂರಲ್ಲಿ ಲಯನ್ ದೇವರಾಜ್ ಅಂತ ನನಗೆ ಏನಕ್ಕೆ ಹೆಸರು ಬಂತು ಅಂದರೆ, ಲಯನ್ಸ್ ಕ್ಲಬ್ ಆಫ್ ಮೈಸೂರು ಬಾಂಧವ್ಯ ಅಂತೇಳಿ ಮೈಸೂರಲ್ಲಿ ನಾನೊಂದು ಮೆಂಬರ್ ಅದರಲ್ಲಿ. ಹಂಗಾಗಿ ನಮ್ಮ ಗುರುಗಳೊಬ್ಬರು ವಿಶ್ವನಾಥ್ ಅಂತೇಳಿ ನಮ್ಮನ್ನು ಕರ್ಕೊಂಡೋಗಿ ಜಾಯಿನ್ ಮಾಡಿದ್ರು. ಇವತ್ತು ಅದು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಮೂಲತಃ ನಾನು ಬೆಂಗಳೂರಲ್ಲಿ ಒಂದು 15 ವರ್ಷ ನಾನು ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ, ಒಂದು ಏರಿಯಾ ಮ್ಯಾನೇಜರ್ ಆಗಿ, ಇವತ್ತು ಮೈಸೂರಲ್ಲಿ ನನ್ನದೇ ಆದಂಥ ಒಂದು DS security force ಅಂತ ಒಂದು ಏಜೆನ್ಸಿನ ಓಪನ್ ಮಾಡಿ ಒಂದು 6 ವರ್ಷಗಳಾಗಿದೆ. ನನ್ನ ಹತ್ರ ಇವಾಗ ಒಂದೊಳ್ಳೆ ನಾನು ಪ್ರೊಪರೇಟರ್ ಅದರಲ್ಲಿ. ಅದಲ್ಲದೆ ಇವಾಗ ನವಂಬರಲ್ಲಿ ನಂದು ಕೂಡ ಒಂದು ಸೇವಾ ಟ್ರಸ್ಟು, ಸೀತಾಲಕ್ಷ್ಮಿ ಸೇವಾ ಟ್ರಸ್ಟ್ ಅನ್ನೋದು ಒಂದು ಓಪನ್ ಮಾಡಿದ್ದೀನಿ. ಅದು ನವಂಬರಲ್ಲಿ ಓಪನಿಂಗ್ ಇದೆ. ಇಲ್ಲಿ ಯಾರ್ಯಾರು ಗಣ್ಯರಿದ್ದಾರೆ, ಆ್ಯಕ್ಚುಲಿ ಲತಾ ಮೇಡಮು ಮತ್ತು ವೆಂಕಟೇಶ್ ಅಣ್ಣ ಅವ್ರಿಗೆ ಕೃತಜ್ಞತೆ ಹೇಳಬೇಕು. ನನಗೆ ಫೋನ್ ಮಾಡಿ, ನಾನು ಗುರು ರಾಘವೇಂದ್ರ ಭಕ್ತ, ದೇವಸ್ಥಾನಕ್ಕೆ ಹೋಗಿ ಬರ್ತಿರ್ಬೇಕಾದ್ರೆ ಒಂದು ಫೋನ್ ಮಾಡಿದ್ರು, ನಿಮ್ದೊಂದು ಫೋಟೋ ಕಳಿಸಿ ಅಂತ. ಏನಕ್ಕೆ ಮೇಡಮ್ ಅಂತ ಹೇಳಿದೆ. ಇಲ್ಲ ನೀವು ಕಳಿಸಿ ಅಂತಂದರು. ಬಟ್ ಇವತ್ತು ನನ್ನನ್ನೊಬ್ಬ ಮುಖ್ಯ ಅತಿಥಿಯಾಗಿ ಸ್ಟೇಜಲ್ಲಿ ನನ್ನ ಒಂದು ಸನ್ಮಾನ ಮಾಡಿ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋದಕ್ಕೆ ತಮಗೆ ಇಬ್ಬರಿಗೂ, ವೆಂಕಟೇಶ್ ಅಣ್ಣನಿಗೂ ಮತ್ತು ಲತಾ ಮೇಡಮ್ ಅವ್ರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಕೇಳಕ್ಕೆ ನಾನು
ಶುಭವಾಗ್ಲಿ. ನಮ್ಮ ದೇವರಾಜ್ ಸರ್ ಅದ್ಭುತವಾಗಿ ಮಾತನಾಡಿದ್ದಾರೆ, ಅವ್ರೇನೇನು ಕೆಲಸ ಮಾಡಿದ್ದಾರೆ ಅಂತ.
ಎಲ್ರಿಗೂ ನಮಸ್ತೆ. ಇವತ್ತು ನಾನು ಸ್ಟೇಜ್ ಮೇಲೆ ಇದ್ದೀನಿ ಅಂದ್ರೆ, ಇಲ್ಲಿಗೆ ನಿಮ್ಮೆಲ್ಲರ ಮುಂದೆ ನಿಂತಿದ್ದೀನಿ ಅಂದ್ರೆ ಕಾರಣ ಇವರು. ಅದಾದ ನಂತರ ನಮ್ಮ ವೆಂಕಟೇಶ್ ಸರ್. ಯಾಕೆಂದ್ರೆ ಒಂದೇ ಒಂದು 2 ನಿಮಿಷ ಮಾತಾಡ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಇವರು ನಾನು ಮಾಡೋ ಕೆಲಸನೆಲ್ಲ ನೋಡಿ ನೋಡಿ ಮೆಸೇಜ್ ಮಾಡ್ತಾ ಇದ್ರು, ರಿಪ್ಲೈ ರಿಪ್ಲೈ. ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ಸಾವಿರ ಮೆಸೇಜ್ ಬಂದ್ರು ನಾನು ರಿಪ್ಲೈ ಮಾಡಿಲ್ಲ ಯಾರಿಗೂ. ಆದ್ರೆ ಇವರು ಒಂದು ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ಮೇಡಮ್ ನೀವು ತುಂಬಾ ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ನನಗೆ ನಿಮ್ಮ ಹತ್ರ ಮಾತಾಡಂಗಾಗಿದೆ, ದಯವಿಟ್ಟು ಫೋನ್ ರಿಸೀವ್ ಮಾಡಿ ಅಂತ ಕಳಿಸಿದ್ರು. ಏನೇ ಇರಲಿ ಅಂದ್ಕೊಂಡು ನಾನು ಫೋನ್ ರಿಸೀವ್ ಮಾಡಿದೆ. ನನ್ನ ಬಗ್ಗೆ ಎರಡು ಒಳ್ಳೆ ಮಾತಾಡಿದ್ರು. ಒಳ್ಳೆ ಮಾತಾಡೋಕ್ಕಿಂತ ಮುಂಚೆ ಒಂದು ಪ್ರೋಗ್ರಾಮಿಗೆ ಕರೆದು, ಫಸ್ಟ್ನೇ ಪ್ರೋಗ್ರಾಮ್ ಇವರಿದ್ರು ಮತ್ತು ನಮ್ಮ ವೆಂಕಟೇಶ್ ಸರ್ ಇದ್ರು. ಮದರ್ಸ್ ಡೇ ದಿನ ಕರೆದು, ನಾನು ಸ್ಟೇಜಲ್ಲಿ ಕರೆದು ಇವತ್ತು ಇಲ್ಲಿ ನಿಂತ್ಕೊಳ್ಳೋ, ನಾನು ನಿಂತ್ಕೊಳ್ಳೋ ಕಾರಣ ಇವರು. ಹಾಗಾಗಿ ಇವತ್ತು ನಾನು ನಿಂತಿದ್ದೀನಲ್ಲ ಅಂತ ಧೈರ್ಯವಾಗಿ ಇವ್ರನ್ನ ನಾನು ಕರೆಸಿದ್ದೀನಿ. ನಾನು ಎಷ್ಟು ಅಭಾರಿಯಾಗಿರೋ ಸಾಲದು ಸರ್. ಇಬ್ರಿಗೂ ಅಷ್ಟೇ, ಆ ಕಡೆ ಒಬ್ರು ಈ ಕಡೆ ಒಬ್ರು ಇದ್ದಾರೆ. ಇವರಿಬ್ರು ನನಗೆ ಇವ್ರು ತಂದು ಸ್ಟೇಜಲ್ಲಿ ಕೂರ್ಸಿದ್ರೆ ಇವ್ರು ಮೈಕ್ ಕೊಟ್ಟರು, ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಇಲ್ಲಿ ಬಂದು ನಿಮ್ಮಂತನ್ನೆಲ್ಲ ನೋಡೋ ಅಂತ ಭಾಗ್ಯ ನನಗೆ ಕಲ್ಪಿಸ್ಕೊಟ್ರು. ಧನ್ಯವಾದಗಳು ಸರ್. ಸಾರಿ ಸಾರಿ ಸರ್. ಎಸ್.
ಶುಭವಾಗ್ಲಿ. ದೇವರಾಜ್ ಸರ್ ನಿಂತ್ಕೊಳಕ್ಕೆ ಲತಾ ಮೇಡಮ್ ಕಾರಣ, ಲತಾ ಮೇಡಮ್ ನಿಂತ್ಕೊಳಕ್ಕೆ ದೇವರಾಜ್ ಸರ್ ಕಾರಣ.
ನಾನು ನಿಂತ್ಕೊಳ್ಳೋಕೆ ನೀವೆಲ್ಲರೂ ಕಾರಣ ಅನ್ನೋ ಮಾಹಿತಿನ ಕೊಟ್ಟಿದ್ದಾರೆ. ಶುಭವಾಗಲಿ. ನೆಕ್ಸ್ಟ್ ನಂಜುಂಡಣ್ಣವರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಂತೀವಿ.
ನಾನು ಈ ಕಾರ್ಯಕ್ರಮಕ್ಕೆ ನನ್ನ ಶ್ರೀನಿವಾಸ್ ಅವರು ನನ್ನ ಕ್ಲಾಸ್ಮೇಟ್, ಬೆಟ್ಟಾಕ್ಸರಾಗ ನಮ್ಮ ಜೊತೆಗೆ ಓದ್ತಾರೋ. ನಾವು ಅವರು ಬಹಳ ಕಷ್ಟಪಟ್ಟು ಓದಿದೀವಿ. ಅಂದ್ರೆ ನಮ್ಗೆ ಅವಾಗ ಓದ್ಸೋರು ಯಾರು ಇಲ್ಲ, ದಯವಿಟ್ಟು ಬುಕ್ ಸಿಗ್ತಾ ಇರಲ್ಲ, ಏನೂ ಇಲ್ಲ, ಹಾಕೊಳಕ್ ಬಟ್ಟೆನೂ ಇರಲಿಲ್ಲ. ನಾವೇನ್ ಇವಾಗ ಹಿಂಗಿದ್ದೀವಿ ಅಂತ ಹೇಳೋದಲ್ಲ, ಇವಾಗಿರೋ ಮಕ್ಳಿಗೆಲ್ಲ ಒಳ್ಳೆ ಬಟ್ಟೆ ಸಿಗ್ತದೆ, ಎಲ್ಲ ಸಿಗ್ತದೆ. ನಾನು ಇವನು ಎಲ್ಲ ಜೊತೆಗೆ ಇದ್ದರು. ಪಾಪ ದನಗಳು ಬೇಸಕ್ ಹೋಗ್ಯವು, ಹುಲ್ ತರಕ್ ಹೋಗ್ಯವು, ಎಲ್ಲ ತರಕ್ ಹೋಗ್ಯವು. ಆಮೇಲೆ ನಾವು ಬಿದ್ದಿದ್ ಕಷ್ಟ ದೇವ್ರೇ ಬಲ್ಲ. ನಾವ್ ಹೇಳ್ಬೇಕು ಅಂದ್ರೆ ಇವರು ನಾವು ಎಲ್ಲ ದನಗಳು ಹೊಡ್ಕೊಂಡು ಪಾಪನಹಳ್ಳಿ ಸುಮಾರು ಬೆಟ್ಟಾಲ್ಸೂರಿಂದ 3 ಕಿಲೋಮೀಟರ್ ದೂರ ಹೋಗ್ಯಾವು. ಅವಾಗ ಬರಗಾಲ, ಏನು ಸಿಗ್ತಾ ಇರ್ಲಿಲ್ಲ, ದನಗಳಿಗೂ ಮೇವು ಸಿಗ್ತಾ ಇರಲಿಲ್ಲ, ಆ ತರ ಬರಗಾಲ. ಇವಾಗೇನ ನಮ್ಮ ಮಕ್ಳಿಗೆಲ್ಲ ಒಳ್ಳೆ ಯೋಗ ಬಂದದೆ. ದಯವಿಟ್ಟು ರೈತರ ಬಗ್ಗೆ ಕಾಳಜಿ ಇರ್ಲಿ, ಮೇಸ್ಟ್ರುಗಳಿಗಾಗ್ಲಿ ಇಲ್ಲಿರೋರ್ಗೆಲ್ಲ ಎಲ್ಲ. ಯಾಕಂದ್ರೆ ರೈತರು ಬಹಳ ಕಷ್ಟ ಬೀಳ್ತೀವಿ. ಆಮೇಲೆ ಇನ್ನೂ ಒಂದ್ ಏನ್ ಗೊತ್ತಾ, ಈ ಸರ್ಕಾರಗಳು ಬರೋವು ಎಲ್ಲ ಅಕ್ವಿಗೇಷನ್ ಅದು ಇದು ಅಂದ್ಬಿಟ್ಟು ರೈತರನ್ನ ಬರ್ಬಾದ್ ಮಾಡ್ತಾವ್ರೆ. ಆಮೇಲೆ ನಮ್ಮ ಹತ್ರ ಇರೋ ಭೂಮಿನ ಕಿತ್ಕೊಂತಾವ್ರೆ ರಾಜಕೀಯದವರು. ಆಮೇಲೆ ಈ KIDB acquisition ಅಂದ್ಬಿಟ್ಟು ನಮ್ಮ ರೈತರ ಜಮೀನುಗಳನ್ನ ಕಿಸ್ಕೊಂತಾವ್ರೆ. ಅದ್ರ ಜೊತೆಗ ನಮ್ಮ ರೈತರ ಮಹಿಳೆ ಇರ್ತಾವಿರ ಚಿನ್ನನು ಕದಿಯಕ್ಕೆ ಯತ್ನ ಮಾಡ್ತಾರೆ. ಯಾಕಂದ್ರೆ ಹೇಳ್ತೀನಿ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಿಮ್ಮ ಚಿನ್ನವನ್ನು ಗೌರವದಿಂದ ಮಾರಿ ಹಣ ಪಡೆಯಿರಿ. ಸ್ವಾಮಿ, ಚಿನ್ನ ಮಾರ್ಬಿಟ್ಟು ಜಮೀನ್ ಮಾರ್ಬಿಟ್ಟು ಹಣ ತಗೊಂಡು ಮಜಾ ಮಾಡ್ಬೋದು ಅಷ್ಟೇ. ದಯವಿಟ್ಟು ಹೇಳ್ತೀನಿ ಕೇಳಿ, ನಾವು ನಮ್ಮ ಸಂಸ್ಕೃತಿನೂ ಎಲ್ಲ ಹಾಳು ಮಾಡ್ತಾ ಇದ್ದೀವಿ. ಆಮೇಲೆ ಈ ಟೀಚರ್ಗಳಿಗ ದಯವಿಟ್ಟು ನಾನು ಇಲ್ಲಿಂದ ಒಂದು ಸಂದೇಶ ಕೊಡ್ತೀನಿ. ಏನ್ ಗೊತ್ತಾ, ನೀವು ತಾವು ಟೀಚರ್ಗಳು ಮತ್ತು ಶಿಕ್ಷಕರು ಏನಿದ್ದೀರಾ, ಅವರು ವಿದ್ಯಾರ್ಥಿಗಳಿಗ ಹೋರಾಟದ ಬಗ್ಗೆ, ಆಮೇಲೆ ಇನ್ನೂ ಒಂದು ಮತದಾನದ ಬಗ್ಗೆ ನೀವು ದಯವಿಟ್ಟು ಕಲ್ಸ್ಕೊಡ್ಬೇಕು. ಆಮೇಲೆ ಯಾವುದೇ ದುಡ್ಡು ಹಣ ತಗೊಂಡಿರ ಫಸ್ಟ್ ಮತ ಚಲಾಯಿಸ್ರಿ ಅಂತ ನೀವು ಹುಡುಗರ್ಗ ವರ್ಷಕ್ಕೆ ಒಂದ್ 20 ಸರಿ ನಾನು ಹೇಳಿ. ಯಾಕಂದ್ರೆ ದಯವಿಟ್ಟು ಹೇಳ್ತೀನಿ, ನಮ್ಮ ಸರ್ಕಾರಗಳನ್ನು ನಾವು ಭ್ರಷ್ಟಾಚಾರ ಎಲ್ಲಿ ಸ್ಟಾರ್ಟ್ ಆಗ್ತದೆ ಅಂದ್ರೆ ನಾವು ಮತ ಚಲಾಯಿಸ್ತೀವಲ್ಲ, ಇಲ್ಲಿಂದನೇ ಭ್ರಷ್ಟಾಚಾರ ಸ್ಟಾರ್ಟ್ ಆಗ್ತಾ ಇರೋದು. ದಯವಿಟ್ಟು ಹೇಳ್ತೀವಿ, ನೀವು ಶಿಕ್ಷಕರಿದ್ದೀರಾ, ಈ ಶಿಕ್ಷಕರು ಯಾವತ್ತನ ಹೋಗ್ಲಿ, ನಾನು ಹೇಳ್ತೀನಿ, ಈ ರೈತನಾಗಿ ರೈತನ ಮಗನಾಗಿ ಹೇಳ್ತೀನಿ, ನಾನು ಕಷ್ಟ ಬಿಟ್ಟಿದ್ದು ಬಂದಿದ್ದೀನಿ. ದಯವಿಟ್ಟು ನಮ್ಗೂ ಗೊತ್ತಿರಲಿಲ್ಲ ಮತದಾನ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಈ ನಡುವೆ ನಾವು ಮತ ಯಾವಾಗ ನಾವು ದುಡ್ಡು ತಗೊಳೋದು, ನಮ್ಮ ಮತನ 25 ಪೈಸೆಗೆ 50 ಪೈಸೆಗೆ ಒಂದ್ ದಿನಕ್ಕೆ ಮಾರ್ತಾ ಇದ್ದೀವಿ. ನಮ್ಗೆ ಇನ್ನೆಲ್ಲಿ ನ್ಯಾಯ ಸಿಗ್ತದೆ? ದಯವಿಟ್ಟು ಈ ಮಾತು ನೀವು ಶಿಕ್ಷಕರಾದವರು ವರ್ಷಕ್ಕ ನಿಮ್ ವಿದ್ಯಾರ್ಥಿಗಳಿಗ ಒಂದ್ 10 ಬಾರಿ 15 ಬಾರಿ ಪಾಠ ಮಾಡಿ. ನೀವು ಮತ ಚಲಾಯಿಸ್ಬೇಕಾದ್ರೆ ಶ್ರೇಷ್ಠ ವ್ಯಕ್ತಿ ಯಾರು ಹೇಳೋ, ಇವಾಗ ಒಂದು ಪಂಚಾಯತಿ ಎಲೆಕ್ಷನ್ ನಿಲ್ಬೇಕು ಅಂದ್ರೆ ನಮ್ ಕಡೆ 1 ಕೋಟಿ ರೂಪಾಯಿ ಬೇಕು ಅಂತಂದ್ರೆ ಅವ್ನು 1 ಕೋಟಿ ಹೊಡೆದವನು ಲೂಟಿ ಹೊಡೆದಿರ ಇರ್ತಾನ? ಲೂಟಿ ಹೊಡೆದಿರ ಇರಕ್ ಸಾಧ್ಯನಾ? ಇದನ್ನ ಫಸ್ಟ್ ಕಲ್ಸಿ ನೀವು ಮತ ಹಾಕೋರ್ಗಿಲ್ಲ ಸ್ಕೂಲಿಂದಾನೇ ಸ್ಟಾರ್ಟ್ ಆಗ್ಬೇಕು. ದಯವಿಟ್ಟು ಶಿಕ್ಷಕರು ಈ ವಿಷಯದಾಗ ನೀವು ಮುಂದುವರೆದ್ರೆ ನಿಜವಾಗ್ಲೂ 100 ಶಿಕ್ಷಕರು 1000 ಜನಕ್ಕ ಪಾಠ ಮಾಡ್ಬೋದು, ಲಕ್ಷ ಜನ ತಯಾರಿಸ್ಬೋದು. ಆದ್ರೆ ನಾವು ರೈತರಿದ್ದೀವಿ, ನಾವು ರೈತರೇನೋ ಅನ್ನ ಬೆಳೆದು ಹಾಕ್ಬೋದು, ಎಲ್ಲ ಮಾಡ್ಬೋದು, ನಾವು ಶಿಕ್ಷಣ ಕೊಡಕ್ ಆಗಲ್ಲ. ನಮ್ಗೆ ಇನ್ನೊಂದು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಕ್ಕೂ ಬರಲ್ಲ. ಆದ್ರೂ ಏನೋ ನಮಗ್ ಗೊತ್ತಿದ್ದಷ್ಟು ಮಾತಾಡಿದೀನಿ. ದಯವಿಟ್ಟು ಶಿಕ್ಷಕರು ಇಲ್ಲಿಂದಾನೇ ಸಂದೇಶ ಕೊಡ್ಬೇಕು, ನಿಮ್ಮ ಮತವನ್ನು ಮಾರಾಟ ಮಾಡ್ಕೊಂಬಾರ್ದು. ಸದ್ಯ ಯಾರೇ ಆಗ್ಲಿ ದಯವಿಟ್ಟು ಹೇಳ್ತೀನಿ ಕೇಳಿ, ನೀವು ಮತ ಒಂದು ಪೈಸಾನು ತಗೊಂಡಿರ ಮತ ಚಲಾಯಿಸಿದ್ರೆ ಅವಾಗ ನಮ್ಗೆ ಹಕ್ಕು ಸಿಗ್ತದೆ. ಈ ಮಾತನ್ನ ನಮ್ ಲೋಕಾಯುಕ್ತರು ಬಿ ವೀರಪ್ಪನವರೇ ನಮ್ಗೆ ಪ್ರೋಗ್ರಾಮ್ ಹೇಳವ್ರೆ, ಸಂತೋಷ್ ಹೆಗ್ಡೆ ಅವರು ಹೇಳವ್ರೆ. ನಮ್ದು ಭ್ರಷ್ಟಾಚಾರ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಂದ್ರೆ ನಮ್ಮಿಂದಾನೇ ಸ್ಟಾರ್ಟ್ ಆಗ್ತಾ ಇರೋದು, ನಮ್ಮ ಮನೆಯಿಂದ ಸ್ಟಾರ್ಟ್ ಆಗ್ತಾ ಇರೋದು. ದಯವಿಟ್ಟು ಇದನ್ನ ಭ್ರಷ್ಟಾಚಾರ ತಡಿಬೇಕು ಅಂತಂದ್ರೆ ನೀವು ಶಿಕ್ಷಣದಲ್ಲಿ ಇದನ್ನ ನಮ್ಮ ಮತದಾನ ಏನು, ಮತದಾನದ ಹಕ್ಕು ಏನು ಅಂತ ಕಲಿಸ್ಬೇಕು. ಆಮೇಲೆ ದಯವಿಟ್ಟು ಹೇಳ್ತೀನಿ, ಅಂಬೇಡ್ಕರ್ ಇವ್ರದ್ದು ಅಂಬೇಡ್ಕರ್ದು ನಮ್ಗ ಇದು ಬರಿಲ್ಲ. ಏನ್ ಗೊತ್ತಾ, ಅಂಬೇಡ್ಕರ್ ಒಂದ್ ಇದ್ರೊಳಗೆ ಹೇಳ್ತಾರೆ, ಯಾರೋ ಒಬ್ಬ ಆಚಾರ್ಯನ ಯಾರೋ ಅಂತ ಬಂದು ಹೇಳ್ತಾರೆ ಅಂಬೇಡ್ಕರ್ ಅವರು, ನೀನ್ ಇವಾಗ ಮತದಾನದಕ್ಕೆಲ್ಲ ಕೊಟ್ಟಿದ್ಯಾ, ಮತದಾನ ನಾವು ಏನ್ರ ಕೊಂಡ್ಕೊಂಡು ನಾವು ವ್ಯಾಪಾರ ಮಾಡಿ ನಾವು ಬರ್ತೀವಿ ಅಂತ ಎಲೆಕ್ಷನ್ಗ ಚುನಾವಣೆ ಗೆದ್ದು ಬರ್ತೀವಿ, ನೀವು ಮತದಾನ ಮಾಡಿದ್ರು ನಿಮ್ಗೇನು ಹಕ್ಕು ಸಿಕ್ಕಲ್ಲ ಅಂತ. ದಯವಿಟ್ಟು ಹಂಗೆ ಆಗ್ಬಿಟ್ಟದೆ. ದಯವಿಟ್ಟು ಈ ಸ್ಟೇಜ್ ಮುಖಾಂತರ ನಾನು ಹೇಳ್ತೀನಿ, ಫಸ್ಟ್ ನೀವು ಓಟ್ ಹಾಕ್ದಿ ಕಾಸು ತಗೊಂಡಿರೋ ಓಟ್ ಹಾಕಕ್ಕ ನಿಮ್ಮ ವಿದ್ಯಾರ್ಥಿಗಳನ್ನ ರೆಡಿ ಮಾಡಿ, ದಯವಿಟ್ಟು ಹೇಳ್ತೀವಿ.
ಓಕೆ ಸರ್, ಹೇಳ್ತೀವಿ
ಜೋರ ಚಪ್ಪಾಳೆ ಬರಲಿ ನಂಜಣ್ಣವ್ರಿಗೆ.
ಸರ್, ಮಾತಾಡ್ಬೋದು.
ಇದು ಮಾತಾಡಿ ಸರ್, ಶಿಕ್ಷಕರು ಒಂದೆರಡು ಮಾತಾಡಿ.
ನಿಮ್ಮ ಸಂಘ ನಮ್ಗೆ ಅರ್ಥ ಆಗತ್ತೆ ಸರ್. ನಾವು ಸಹ ಮಕ್ಕಳಲ್ಲಿ ದೇಶದ ಬೆನ್ನೆಲುಬು ಕೇವಲ ಸೈನಿಕರಲ್ಲ, ರೈತರು ಸಹ ಅಂತ ಮಂದೂಡ್ ಬರ್ತಾ ಇದೀವಿ, ಮಂದಟ್ ಮಾಡಿಸ್ತಾ ಇದೀವಿ. ಪ್ರತಿದಿನ ನಿಮ್ಮ ಮಧ್ಯಾಹ್ನ ಉಪಹಾರ ಸಮಯದಲ್ಲಿ ನಿಮ್ಮ ನೆನೆಸ್ಕೊಂಡು ನಾವು ಊಟ ಮಾಡಲ್ಲ. ಖಂಡಿತ ಜೋ ಚಪ್ಪಾಳೆ ಬರ್ಬೇಕು ಅವ್ರ ರೈತರಿಗೆ. ಒಂದೊಂದು ಹಗಲಿನ ಬೆಲೆ ನಮ್ಮ ಮಕ್ಳು ನಾವು ತಿಳಿಸ್ಕೊಟ್ಟಿದ್ವಿ. ಬೇರೆ ಶಿಕ್ಷಕರಿಗೂ ಗೊತ್ತಿಲ್ಲ, ಎಲ್ಲರೂ ಸಾಮಾನ್ಯ ಮಾಡ್ತಾರೆ. ನಾವಂತೂ ಮಕ್ಕಳಿಗೆ ಒಂದೊಂದು ಹಗಲು ನಮ್ಗೆ ತಟ್ಟೆಗೆ ಬೀರ್ಬೇಕಾದ್ರೆ ಎಷ್ಟೆಲ್ಲ ಹಿಂದೆ ಅವರ ಶ್ರಮ ಇದೆ ಅನ್ನೋದನ್ನ ಖಂಡಿತ ಹೇಳ್ಕೊಡ್ತಿದೀವಿ. ಜೊತೆಗೆ ನಿಮ್ಗೆ ಗೊತ್ತಿಲ್ಲ, ಈಗ ಶಾಲಾದಲ್ಲಿ ಮಂತ್ರಿ ಮಂಡಲ ಅಂತ 1ನೇ ಕ್ಲಾಸಲ್ಲೇ ಪ್ರಾರಂಭ ಮಾಡಿದ್ದೀವಿ. ಆ ಮಂತ್ರಿ ಮಂಡಲವನ್ನ ನಾವು ಸೇಮ್ ಹೇಗೆ ನಾವು ಎಲೆಕ್ಷನ್ ಅಥವಾ ಚುನಾವಣೆ ಹೇಗ್ ಮಾಡ್ತಿದೀವೋ ಅದೇ ಹಂತಗಳನ್ನ ಬಳಸಿ ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಮಗುವನ್ನು ಒಂದು ರಾಜಕಾರಣಿಯ ಒಂದು ಪಾತ್ರವನ್ನ ಕೊಟ್ಟು, ಈಗ ಶಿಕ್ಷಣ ಮಂತ್ರಿ ಒಬ್ರು, ಉಪ ಪ್ರಧಾನಮಂತ್ರಿಗಳೊಬ್ರು, ಈ ತರ ಪ್ರತಿಯೊಂದು ಒಂದು ಪ್ರತಿನಿಧಿಗಳನ್ನಾಗಿ ಮಾಡಿ ಅವರಿಗೆ ಅವರ ಜವಾಬ್ದಾರಿಗಳೇನು, ಅದನ್ನ ನಾವು ಹೇಗ್ ನಿಭಾಯಿಸ್ಬೇಕು, ಅವರ ಕರ್ತವ್ಯಗಳೇನು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದೀವಿ. ದಯವಿಟ್ಟು ನೀವು ಒಂದಿನ ನಮ್ಮ ಶಾಲೆಗೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ.
ಜೊತೆಗೆ ವರ್ಷದ ಒಂದಲ್ಲಿ ಚುನಾವಣಾ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ, ಜಾಥಾ ಮಾಡ್ತೀವಿ, ಎಲ್ಲ ಮಾಡಿ ಪ್ರತಿಜ್ಞೆ ಮಾಡ್ತೀವಿ, ಎಲ್ಲವೂ ಮಾಡಿಸ್ತೀವಿ ಸರ್. ನಿಮ್ ಕಷ್ಟ ಅರ್ಥ ಆಗತ್ತೆ, ನಿಮ್ಮ ಬೆನ್ನೆಲುಬು ನಾವು.
ಮೇಡಮ್, ನೀವ್ ಹೇಳ್ತಾ ಇರೋದು ಕರೆಕ್ಟ್. ನಾನು ಶ್ರೀನಿವಾಸ್ ಇಲ್ಲಿ ಇದ್ದೀವಿ ಅಂತಂದ್ರೆ ನಾವು ಊಟ ಇಲ್ದಿರ ಬಂದಿದ್ದೀವಿ. ಒಂದು ಅಗಳ ಅನ್ನ ಬೆಲೆ ಏನು ಅಂತ ನನಗ್ ಗೊತ್ತು. ಹಸಿ ಕಿಟ್ಟು ತಿಂದು ಬೆಳೆದಿದ್ದೀವಿ ನಾವು.
ಭಾವುಕರಾಗ್ಬೇಡಿ, ತುಂಬಾ ಭಾವುಕರಾಗ್ತೀರಾ.
ಆಮೇಲೆ ದಯವಿಟ್ಟು ಹೇಳ್ತೀನಿ, ಮತ ಮಾಡ್ಬೇಕು ಅಂದ್ರೆ ಕಷ್ಟಗಳಿಲ್ಲ ಓಟ್ ಹಾಕ್ಬೇಕು.
ಅಣ್ಣವ್ರಿಗೆ ಜ್ವರ ಚಪ್ಪಾಳೆ ಬರಲಿ, ಸಮಾಧಾನ ಮಾಡ್ಕೊಳ್ಳಿ ಅಣ್ಣ.
ನಿಜ ಸಂಕಟ ಅನುಭವಿಸೋಕೆ ಅಷ್ಟೇ ಅರ್ಥ ಆಗುತ್ತೆ, ಅವ್ರ ಕಷ್ಟ ಅಷ್ಟು ಪರಿಶ್ರಮ ಮುಂದೆ ಅಷ್ಟಿರುತ್ತೆ ಸರ್. Thank you. ನಿಮ್ಮ ಒಂದು ಕಾಳಜಿಗೆ ಕಳಕಳಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಆಮೇಲೆ ಇದೀಗ ಆಯ್ತು, ಮುಂದಿನ ನಮ್ಗೆ ಚಂದ್ರಶೇಖರ್ ಸರ್ ಅವರು, ಸಾಹುಕರ್ ಅವರು ಒಂದೆರಡು ಮಾತು ಹಿತನುಡಿಗಳು ಹೇಳ್ಬೇಕು ಅಂತ ಕೇಳ್ಕೊಂತೀವಿ. ಹಾಗೆ ಇದೀಗ ತಾನೇ ಬಂದ ಶ್ರೀಧರ್ ಸರ್ಗೆ ಜೋರ ಚಪ್ಪಾಳೆಯೊಂದಿಗೆ ನಮ್ಮ ಬೇಸರ್ ಶ್ರೀಧರ್ ಸರ್ ನಮ್ದು ಯಾವುದೇ ಕಾರ್ಯಕ್ರಮ ಆದ್ರೂ ಊಟದ ವ್ಯವಸ್ಥೆ ಮಾಡ್ತಾರೆ. ಮಳೆಯಲ್ಲಿ ನೆಂದು ಬೆಂದು ಬಂದಿದ್ದಾರೆ ಶ್ರೀಧರ್ ಸರ್, ಜೋರ ಚಪ್ಪಾಳೆ ಬರಲಿ. ಎಷ್ಟು ಕಷ್ಟ ಬಿದ್ದು ಮಗು ಮನ್ಸು ಶ್ರೀಧರ್ ಸರ್. ಈಗ ಎರಡು ಮಾತು ನಮ್ಮ ಚಂದ್ರಶೇಖರ್ ಸಾಹುಕರ್ ಸರ್ ಮಾತಾಡ್ಬೇಕು ಅಂತ ಕೇಳ್ಕೊಂತೀವಿ.
ಮೇಡಮ್ ಅವ್ರು ಮಾತಾಡೋ ದಯವಿಟ್ಟು ಪ್ಲೀಸ್.
ಆತ್ಮೀಯ
ಅಣ್ಣ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ ನಾವು ಕೇಳಿಸ್ಕೊಡೋಣ. ನಿಮ್ಮ ಆಟ ಎಷ್ಟು ಜನ ನಾವು ಕೇಳ್ತೀವಿ ಗೊತ್ತಾ? ಚಪ್ಪಾಳೆ ಹೊಡೆದು ಕೇಳ್ತೀವಿ, ಅವ್ರು ಡ್ಯಾನ್ಸ್ ಆಡ್ಸ್ ಕೇಳಿದ್ಕೊ ನಾವು ಆಟ. ಅಣ್ಣ ಸ್ವಲ್ಪ ಜೋರಾಗಿ ಇಲ್ಲಿ ಬೈಕ್ ಹತ್ರ ಹಾಕೋ.
ನೀವು ತುಂಬಾ ಹತ್ರ ಹಿಡಿಬೇಡಿ.
ಇದು ನೂರಾರು ಜನಕ್ಕೆ ಕಳಿಸ್ಬೇಕು. ಇದು ಸುಮ್ಮನೆ ನಾವು ಇಲ್ಲಿ ಮಾಡ್ಬಿಟ್ಟು ಮುಗಿಸೋ ಕೆಲಸ ಅಲ್ಲ ಸರ್.
ಯಾರಾದ್ರು ಕಾರ್ ನಿಲ್ಸಿದ್ರ ಸರ್?
ಕಾರ್ ನಿಲ್ಸಿದ್ರ ಅಡ್ಡಕ್ಕೆ?
ಅಲ್ಲ, ಗಾಡಿ ಬಂದೈತೆ.
ಗಾಡಿ ಅಡ್ಡ ಇದೆ.
ಮಾತಾಡಿ, ಓಕೆ, ಕೇಳಿಸ್ಕೊಳ್ಳಿಲ್ಲ.
ಈ ಸಭೆಗೆ ಆಗಮಿಸುವಂತಹ ಮುಖ್ಯ ಅತಿಥಿಗಳೇ, ಶಿಕ್ಷಕರೇ ಹಾಗೂ ನಮ್ಮ